ರೋಷವಾಗಿ ರೋಜಾರೋಷವಾಗಿ ನ್ಯೂಸ್ಗಳೆಲ್ಲ ಹಾಕ್ತೀರಾ, ಬೇಕಾಬಿಟ್ಟಿ ಮಾತಾಡ್ಲಿಕ್ಕಾಗಲ್ವಾ?
ಸರ್, ಬೇಕಾಬಿಟ್ಟಿ ಯಾವುದು ಬೇಕಾಬಿಟ್ಟಿ ಯಾವುದು ನ್ಯೂಸ್ ಮಾಡಿಲ್ಲ ನಾವು.
ರೆಕಾರ್ಡ್ ಮಾಡ್ಕೊಳ್ಳಿ ಬೇಕಾದ್ರೆ. ಹೌದು, ಬೇಕಾಬಿಟ್ಟಿ ಮಾಡಿರೋದಕ್ಕೆ ಕೇಳ್ತಾ ಇರೋದು.
ಬೇಕಾಬಿಟ್ಟಿ ನ್ಯೂಸ್ ಮಾಡಿಲ್ಲ ಸರ್ ನಾವು. ನೀವ್ ಯಾಕೆ ನಮ್ಮನ್ನ ಬೇಕಾಬಿಟ್ಟಿ, ನೀವ್ ಯಾರು, ತಾವ್ಯಾರು ಮಾತಾಡ್ತಾ ಇರೋದು ಫಸ್ಟಾಗಿ
ನಾವು ಯಾರು ಏನು ಅಂತ ನಿಮ್ಗೆ ಮತ್ತೆ ಗೊತ್ತಾಗುತ್ತೆ. ನಾವು ಎಲ್ಲೆಲ್ಲಿ ಏನೇನು ಇದು ಮಾಡಿ ಗೊತ್ತಾಗುತ್ತೆ.
ಮತ್ತೆ ಗೊತ್ತಾಗೋದನ್ನ? ಅಲ್ಲ ಸರ್, ತಾವ್ ಯಾರು ಏನು, ನಾವ್ ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು ಮಾತಾಡ
ಕಮ್ ಅದೇ ಅದೇ ಮಾನ ಮಾನನಷ್ಟ ಮೊಕದ್ದಮೆ ಹಾಕ್ಬಿಟ್ಟು ಆಮೇಲೆ ಮಾತಾಡ್ತೀವಿ ನಿಮ್ಮ ಹತ್ರ.
ಸರ್. ನೀವು ಕಾನೂನು ಪ್ರಕಾರ ಏನಾರು ಹೋಗಿದ್ರೆ ಹಾಕ್ತೀವಿ ಸರ್, ಹಾಕೊಳ್ಳಿ ಹಾಕ್ತೀವಿ ಸರ್.
ನೀವು ಬೇಕಾದರೆ ಎಷ್ಟು ಬೇಕಾದರೆ ಹಾಕಿ, ಸಾವಿರ ನ್ಯೂಸ್ ಹಾಕಿ. ನಿಮ್ಮ ಥರ ಯೂಟ್ಯೂಬ್ ಚಾನಲ್ಗಳು ನಾವು ಮಾಡ್ಕೊತೀವಿ ನೋಡಿ.
ನಾವು ದಾಖಲೆ ಹಿಡ್ಕೊಂಡೆ ಎಲ್ಲಾನು ಮಾಡೋದು ನಾವು.
ದಾಖಲೆ ಇಕ್ಕೊಳ್ಳಿ, ನೀವು ನೂರ ಒಂದು ದಾಖಲೆ ಇಕ್ಕೊಳ್ಳಿ.
ನೋಡಿ, ನಿಮ್ ದಾಖಲೆನೂ ಹಿಡ್ಕೋತೀವಿ. ಹೌದು, ಹಿಡ್ಕೋತೀವಿ ಹಿಡ್ಕೋತೀವಿ ಕಣ್ರಿ.
ನಾವು ನಾವು ಎಲ್ಲ ಇಳ್ಕೊಂಡೆ ಫೀಲ್ಡಲ್ಲಿ ಇಳ್ದಿರೋದು.
ನೀವ್ ಯಾರ್ರೀ ಮಾತಾಡೋದು? ನಮ್ ನಮ್ ಮೀಡಿಯಾಕ್ ಫೋನ್ ಮಾಡ್ಬಿಟ್ಟು ಧಮಕಿ ಹಾಕೋರು ಗೊತ್ತಾಗೋರು ನಿಮ್ ಅಷ್ಟ ಅವು ಈ ತರ ನೀವು.
ನಾನು ಯಾರು ಏನು ಅಂತ ಆಮೇಲೆ ಗೊತ್ತಾಗುತ್ತೆ. ಧಮ್ಕಿ ಹಾಕದೆ ಹಾಕ್ತಾ ಇದ್ದೀನಿ ನಾನು. ನಾನು ಧಮ್ಕಿ ಹಾಕ್ತಾ ಇಲ್ಲ, ದಮ್ ಇರೋದಕ್ಕೆ ಮಾತಾಡ್ತಾ ಇದ್ದೀನಿ. ಧಮ್ಕಿ ಹಾಕೋ ಜಾಯಮಾನ ನಮ್ದಿಲ್ಲ.
ಹೌದು, ನಿಮ್ ದಮ್ ನೀವು ಸಾರ್, ನಮ್ದು ಕದ್ದು ಮುಚ್ಚಿ ಯಾರು ಸರ್ ವಿಡಿಯೋ ಮಾಡಿದವ್ರು?
ಕದ್ದು ಮುಚ್ಚಿ ನಿಮ್ಮ ಥರ ವಿಡಿಯೋ ಮಾಡೋರು ನಾವಲ್ಲ. ದಮ್ ಇದ್ರೆ ಎದುರುಗಡೆ ಬನ್ನಿರಿ, ಎದುರುಗಡೆ ಬನ್ನಿ ನೋಡೋಣ.
ನಿಮ್ಗೆ ದಮ್ ಬಗ್ಗೆ ಮಾತಾಡ್ತಿದ್ರಲ್ಲ ನೀವು, ಹೆಸ್ರು ಬಗ್ಗೆ ಹೆಸ್ರನ್ನೇ ಹೇಳಕ್ ರೆಡಿ ಇಲ್ಲ ನೀವು.
ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದೆ ತೊಗೊಂಬನ್ನಿ, ನನ್ನ ಹತ್ರ ಏನು ಡಾಕ್ಯುಮೆಂಟ್ ಇದೆ ತೊಗೊಂಬರೋಣ. ಇದೆಲ್ಲ
ಹೆಸ್ರು ಹೇಳಕ್ಕೆ ರೆಡಿ ಇಲ್ಲ ನೀವು, ಯಾರು ಏನು ಎತ್ತ ಅಂತ. ನೀವು ದಮ್ ಬಗ್ಗೆ ಮಾತಾಡ್ತಿದ್ರ ಏನ್ರಿ ಸ್ವಾಮಿ?
ನಾವು ಯಾಕ್ರಿ ನಿಮಗೆಲ್ಲ ಹೆಸರು ಹೇಳಬೇಕು? ಇಡೀ ಪ್ರಪಂಚಕ್ಕೆ ಗೊತ್ತು ನಮ್ಮ ಹೆಸರು.
ಅಯ್ಯೋ, ಗೊತ್ತಿದ್ರೆ ಗೊತ್ತು ಮಾಡ್ಕೊ ಹೋಗಿ ಸರ್.
ನಿಮಗೆಲ್ಲ ನಾವು ಹೆಸರು ನೋಡಿ, ನಮ್ಗೆ ಗೊತ್ತು ನೀವು ಎಲ್ಲೆಲ್ಲಿ ಏನೇನು ಡೀಲಿಂಗ್, ಯಾರು ಇಲ್ಲದೆ ಇರೋರ ಹತ್ರ ಡೀಲ್ ಮಾಡ್ಕೊಳ್ಳಿ, ದುಡ್ಡು ಇಸ್ಕೊಳ್ಳಿ.
ಇಡೀ ಪ್ರಪಂಚಕ್ಕೆ ಗೊತ್ತಿದ್ರೆ ಗೊತ್ತಿರೋರ ಹತ್ರನೇ ಫೋನ್ ಮಾಡ್ಕೊಂಡ್ ಮಾತಾಡಿ ಹೋಗಿ.
ಇರೋರು ಯಾರು ನಿಮ್ಗೆ ಒಂದು ಪೈಸಾನು ನಯಾ ಪೈಸಾನು ಕೊಡಲ್ಲ, ನೆನ್ಪಿಟ್ಕೊಳ್ಳಿ.
ಅಯ್ಯೋ ಸರ್, ನಮ್ಗೆ ಯಾರ ದುಡ್ಡು ಹಣದ ಅವಶ್ಯಕತೆನೂ ಏನೂ ಇಲ್ಲ. ತಾವು ತಪ್ಪು ಮಾಡ್ತಾ ಇದ್ರೆ, ನಾವ್ ತಪ್ಪು ಮಾಡ್ತಾ ಇಲ್ಲ ಅಂದ್ರೆ ಏನಾದ್ರು ಕಾನೂನು ಇದೆ, ಎಲ್ಲಾರ್ಗೂ ಕಾನೂನು ಅನ್ನೋದು ಗೊತ್ತಿದೆ, ಹೋಗಿ ಮಾತಾಡಿ.
ಹ್ಞೂ
ಅದು ಬಿಟ್ಬಿಟ್ಟು ಹೆಸರು ಹೇಳ್ದೆ, ತಾವ್ ಯಾರು ಅಂತ ಹೇಳ್ದೆ ಒಂದು ಮಾಧ್ಯಮಕ್ಕೆ ಕರೆ ಮಾಡಿ ಈಗೆಲ್ಲ ಮಾತಾಡೋದು ಎಷ್ಟು ಸರಿ?
ಆಯ್ತು ಬಿಡಿ. ನಾವು ಈಗ ನಿಮ್ಮ ಹತ್ರ ದಾಖಲಾತಿ ಇದ್ದರೆ ನೀವು ಹೋಗಿ ಕಂಪ್ಲೇಂಟ್ ಮಾಡಿ, ನನ್ನ ಹತ್ರ ದಾಖಲಾತಿ ಇದ್ದರೆ ನಾನು ಮಾಡ್ತೀನಿ.
ಅದರಲ್ಲೇ ಗೊತ್ತಾಗುತ್ತೆ ನೀವು ಎಂತ ಏನು ಅಂತಂತ. ಅರೆ ಸ್ವಾಮಿ, ನಾವು ನೀವು ಸುತ್ ಸಾರ್ ನಾ ಹೌದು, ನಾವು ಸುದ್ದಿ ಮಾಡಿದೀವಿ ಸಾರ್, ನಾವು ಸುದ್ದಿ ಮಾಡಿದೀವಿ ಕಣ್ರಿ.
ಲೀಗಲ್ ಆಗಿ ಫೈಟ್ ಮಾಡಿ. ಇದೇನಿದು, ಯಾವ ವಿಚಿತ್ರ ರೀ ನಿಮ್ಮದು?
ನಾವು
ಇಲ್ಲ ಅಂದರೆ ಭಿಕ್ಷೆ ಬೇಡ್ಬಿಡಿ, ನಮ್ಗೆ ಇಷ್ಟು ಲಕ್ಷ ಬೇಕು ಕೊಟ್ಬಿಡಿ ಬಿಟ್ಬಿಡ್ತೀವಂತ.
ಹೋಗಿ ನಿಮ್ ನಾವ್ ಯಾಕ್ರಿ ಭಿಕ್ಷೆ ಬೇಡವ?
ಈ ಈ ಹೈಟೆಕ್ ಭಿಕ್ಷೆ ಬೇಡೋ ಕೆಲಸ ಬಿಟ್ಬಿಡಿ.
ಹೋಗಿ ಬೇಕಾದ್ರೆ ನೀವೇ ಭಿಕ್ಷೆ ಹೋಗಿ.
ಥೂ ನಿಮ್ಮ ಜನ್ಮಕ್ಕೆ ಥೂ.
ನಿಮ್ ಜನ್ಮಕ್ಕೆ ಫಸ್ಟ್ ತಿಳ್ಕೊಳ್ಳಿ ಫಸ್ಟ್.
ಇದು ನಂಬಿಕೆಯ ಪ್ರತಿಬಿಂಬ.